ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರಗಳು. ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ ರೈತರೆ. ಸೊ ನಿನ್ನೆ ಕೋಲಾರ ಜಿಲ್ಲೆಯಲ್ಲಿ ಬಿದ್ದಂಥ ಆಲಿಕಲ್ಲು ಮಳೆ ಎಫೆಕ್ಟು ಈ ಥರ ಆಗಿದೆ, ನೋಡ್ಬೋದು ನೀವು. ಕಂಪ್ಲೀಟು ಹಾಗಲಕಾಯಿ ತೋಟ ಕಂಪ್ಲೀಟು ಫ್ಲಾಟ್ ಆಗಿಬಿಟ್ಟಿದೆ. ಸೊ ಹೆವಿ ವಿಪರೀತ ಮ ಭಾರಿ ಮಳೆ ಮತ್ತು ಗಾಳಿ ಎಫೆಕ್ಟಿಂದ ಈ ಥರ ಒಂದು ಎಕರೆ ಜಮೀನಲ್ಲಿ ಬೆಳೆದಂತಹ ಹಾಗಲಕಾಯಿ ತೋಟ ಕಂಪ್ಲೀಟು ಮಲಗಿದೆ ಅಂತಲೇ ಹೇಳ್ಬೋದು. ಸೊ ಸ್ಟೇ ಕ್ರಾಪ್ ಸ್ಟೇಜ್ ಬಂದು ಆಲ್ರೆಡಿ ಕಟಿಂಗ್ ಸ್ಟೇಜಲ್ಲಿ ಇದೆ ಅಂತ ಹೇಳ್ತಿದ್ದಾರೆ ರೈತರು. ಬಟ್ ಈ ಥರ ಆಗಿರೋದಕ್ಕೆ ತುಂಬ ನಷ್ಟ ಆಗುತ್ತೆ ರೈತರೆ, ಬೆಳೆದಂಥ ರೈತರಿಗೆ. ಸುಮಾರು ಒಂದೂವರೆ ಎಕರೆಯಲ್ಲಿ ಜಮೀನಲ್ಲಿ ಬೆಳೆದಂಥ ತೋಟ ಕಂಪ್ಲೀಟು ಮಳೆ ಎಫೆಕ್ಟಿಂದ ಈ ಥರ ಆಗಿದೆ. ಸೊ ಅದೇ ಈ ಕಡೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಈ ಕಡೆ ಗಮನ ಹರಿಸಿದ್ರೆ ಬೆಟರ್ ಅಂತ ಒಂದು ಅನಿಸಿಕೆ ನಮ್ಮದು. ಆ ಲೊಕೇಶನ್ ಬಂದು ನಿಯರ್ ಟು ಕೋಲಾರ. ಸೊ ತುಂಬ ಲಾಸ ಅಂತಲೇ ಹೇಳ್ಬೋದು ರೈತರಿಗೆ. ಸೊ ಪ್ರೆಸೆಂಟು ಹಾಗಲಕಾಯಿ ರೇಟ್ ಬಂದು ನಿಮಗೆ ಐವತ್ತು, ಅರವತ್ತು, ಎಪ್ಪತ್ತೈದು ರೂಪಾಯಿ ಕೆ ಜಿ ಇದೆ. ಬಟ್ ಇಂಥ ಒಳ್ಳೆ ರೇಟ್ ಇರೋ ಟೈಮಲ್ಲಿ ಈ ಥರ ಬೆಳೆ ನಷ್ಟ ಈ ಥರ ಆದರೆ ತುಂಬ ನೋವಾಗುತ್ತೆ, ರೈತರಿಗೂ ಲಾಸ್ ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟ್ ಫ್ಲಾಟ್ ಆಗಿದೆ.
ಅದೇ ತೋರ್ಸು, ಯಾರ್ದು ಅದು? ಹಾಕಿ ಬೇಗ ಕಳ್ಸು. ಹ್ಞೂ, ಇಲ್ಲ ಇಲ್ಲ, ಕಳ್ಸು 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 ಕಳ್ಸು.
ಸೊ ರೈತರೇ ನೋಡ್ಬೋದಲ್ಲ, ತುಂಬ ಆಲಿಕಲ್ಲು ಮನೆ ಎಫೆಕ್ಟು ಈ ಥರ ಆಗಿದೆ.
ಬಾರೋ ನೀನೇ ಬಾಪ, ಏನಾಗಲ್ಲ, ನೀನೇ ಚೆನ್ನಾಗಿ.
ಸೊ ಇದು ಕ್ರಾಪ್ ವೆರೈಟಿ ಬಂದು ನಿಮಗೆ ರ್ಯಾಪಿಡ್ ಅನ್ನೋ ವೆರೈಟಿ, ಈಸ್ಟ್ ವೆಸ್ಟ್ ಕಂಪ್ನಿದು.
ದಯವಿಟ್ಟು ರಿಕ್ವೆಸ್ಟ್,
ಅವರೆಲ್ಲ ಒಂದೇ ಚಾನಲ್ ಆಗಿ ಮಾತಾಡ್ಬಿಟ್ಟು ಬಾಯಿ ಹೇಳ್ತೀನಿ ಅಲ್ಲ, ಎಲ್ಲದಕ್ಕೂ ಮಾತಾಡ್ಬಿಟ್ಟು
ಪರವಾಗಿಲ್ಲ, ಒಂದೇ ರೈತನು ಇದೇನು ಡ್ರೈವರ್ ಅನ್ಬಿಡ್ತಾನೇನು? ನನ್ ನೋಡ್ ಅಲ್ಲೇ ತೋರ್ಸನ್.
ನಾನು ಅವಾಗಿಂದ ಕೇಳ್ತಾ ಇರೋದು, ಅವ್ರನ್ನ ಮಾತಾಡ್ತಾ ಇಲ್ಲ. ನಾನು ಇವಾಗಿಂದ ಅಲ್ಲ, ಅವ್ರನ್ನ ಆ ತೋಟದಿಂದ ಹಾಕೊಂಡ್ ಬರ್ತಾ ಇರೋದು.
ಬೇಡ ಬಿಡೋಣ, ನೀನು ಮಾತಾಡ್ತೀಯಾ? ಇಲ್ಲ ಬೇಡ ಬಿಡು, ಅಷ್ಟೇ. ಇಬ್ರಿಗೂ ಒಂದೇ ಸರಿ ಮಾತಾಡೋಕೆ ಆಯ್ತು.
ಬರ್ತಾವ್ ನೋಡಲ್ಲೇ.
ಅದ್ ಮಾತಾಡಿದ್ದು ನಾನು ನೀರು, ನೀನು ಮಾತಾಡ್ತೀಯ ಇಲ್ಲ ಈಗ.
ನಾನು ಮಾತಾಡಿದ್ದೀನಿ ಅವಾಗಲೇ ಆಯ್ತು. ಅಣ್ಣ, ನೀವೀಗ ಹಾಲು ಹಾಕ್ತಿರಲ್ಲ, ನಿಮ್ಗೆ ಏನ್ ರೇಟ್ ಕೊಡ್ತಾರೆ ಡೈರಿಯಿಂದ?
ಸೊ ರೈತರೇ ನೋಡ್ತಾ ಇರಲ್ಲ, ನಿನ್ನೆ ಬಿದ್ದಂಥ ಮಳೆಯಿಂದ ಯಾವ ಥರ ಕ್ಯಾ ಬಿಟ್ರಗಾಡು ಹಾಗಲಕಾಯಿ ತೋಟ ಕಂಪ್ಲೀಟ್ ವಾಶ್ ಔಟ್ ಆಗಿದೆ ಅಂತ ಹೇಳ್ಬೋದು. ಸುಮಾರು ಸರಿ ಸುಮಾರು ಒಂದೂವರೆ ಎಕರೆಯಲ್ಲಿ ಬೆಳೆದಂಥ ಹಾಗಲಕಾಯಿ ತೋಟ ಮತ್ತು ರೈತರು ಸುಮಾರು ಒಂದು ಮೂರು ಮೂರುವರೆ ಲಕ್ಷ ಬಂಡವಾಳ ಹಾಕಿದ್ದಾರೆ. ಸೊ ಕಂಪ್ಲೀಟ್ ಈ ಥರ ಆದರೆ ಇವಾಗ ಇರೋ ರೇಟುಗಳು ಅಂದರೆ ನಿನ್ನೆ ಇವತ್ತಿನ ರೇಟ್ ನೋಡಿಕೊಂಡ್ರೆ ಎ ಅರವತ್ತೈದು ಎಪ್ಪತ್ತು ರೂಪಾಯಿ ಇದೆ. ಬಟ್ ಇರೋ ರೇಟ್ಗಳು ಇದ್ದರೆ ಪರ್ವ ಇದೇ ರೇಟ್ಗಳಿದ್ದರೂ ಪರವಾಗಿಲ್ಲ. ಬಟ್ಟು ಮಳೆ ಬಿದ್ದು ಈ ಥರ ಬೆಳೆ ನಷ್ಟ ಆದರೆ ತುಂಬ ನೋವಾಗುತ್ತೆ ರೈತರೆ, ನಷ್ಟ ಆಗುತ್ತೆ. ಕಷ್ಟಪಟ್ಟು ಬೆಳೆದಂಥ ರೈತರಿಗೆ ಈ ಥರ ಆದರೆ ತುಂಬ ನೋವಾಗುತ್ತೆ. ಸೊ ಈ ಕಡೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಸರ್ಕಾರ ಬೆಂಬಲ ಬೆಲೆ ಕಡೆ ಬೆಂಬಲ ಬೆಲೆ ಕೊಡಬೇಕು ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ಸೊ ನೀವು ಗಮನಿಸ್ಬೋದು, ಕಂಪ್ಲೀಟ್ ವಾ ವಾಶ್ ಫ್ಲಾಟ್ ಆಗಿಬಿಟ್ಟಿದೆ ಗಾಳಿ ಮಳೆಯಿಂದ. ಸೊ ಬೆಂಬಲ ಬೆಲೆ ಕೊಟ್ಟರೆ ಬೆಟರ್ ಅಂತ ನಂದು ಅನಿಸಿಕೆ. ಸೊ ಕಂಪ್ಲೀಟ್ ನೀವು ನೋಡ್ಬೋದು, ಮೂರು ಮೂರುವರೆ ಲಕ್ಷ ಬಂಡವಾಳ ಹಾಕಿ ಈ ಥರ ಆದರೆ ಹಿಂಗೆ ರೈತರ ಪರಿಸ್ಥಿತಿ ತುಂಬ ಕಷ್ಟ ಆಗುತ್ತೆ in future agriculture during rainy season. So ಇಂಥ ರೈತರಿಗೆ ದಯವಿಟ್ಟು ಸರ್ಕಾರ ಈ ಕಡೆ ಗಮನ ಕೊಟ್ಟು ಬೆಂಬಲ ಬೆಲೆ ನೀಡಬೇಕು ಅಂತ ನಾನು ಈ ಮೂಲಕ ಕೋರ್ತೀನಿ ರೈತರೆ. ಸೊ ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಸಂಬಂಧಪಟ್ಟಂಗೆ ಮತ್ತು ಯಾವುದೇ ಥರ ವ್ಯವಸಾಯಗಳಿಗೆ ಸಂಬಂಧಪಟ್ಟಂಗೆ ಮಾಹಿತಿಗಳು ನಿರಂತರವಾಗಿ ಪ್ರಸಾರವಾಗ್ತಿರುತ್ತೆ. ಸೊ ದಯವಿಟ್ಟು ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನಮ್ಮ ವೀಡಿಯೋಸ್ ಲೈಕ್ ಮಾಡ್ತಾಯಿದ್ರೆ so it can reach more number of people or farmers. So ರೆಗ್ಯುಲರಾಗಿ ಕೃಷಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿ ಅಪ್ಲೋಡ್ ಮಾಡ್ತಾಯಿರ್ತೀವಿ.
ಸೊ ಕಂಪ್ಲೀಟ್ ನೀವು ನೋಡ್ಬೋದು, seventy percent of the crop has been flattened, ಮಲಗಿಬಿಟ್ಟಿದೆ ಅಂತಲೇ ಹೇಳ್ಬೋದು.
ಇಲ್ಲಿ ಬರೋಣ, ಇಲ್ಲಿ ಬರೋಣ.
ನಮಸ್ತೆ ಸ್ನೇಹಿತರೆ.
ಕಳೆದ
ಸೊ ನಿನ್ನೆ ಬಿದ್ದಂಥ ಮಳೆ, ಕಲ್ಲು ಮತ್ತು ಮಳೆಯಿಂದ ಈ ಥರ ಕೋಲಾರ ಜಿಲ್ಲೆಯಲ್ಲಿ ಅಗ್ರಿಕಲ್ಚರ್
ರೈತನಿಗೆ
ರೈತರ ತೋಟ ಈ ಥರ ಆಗಿದೆ.
ಕೋಲಾರ ಹೊರವಲಯದ
ಬಿಟ್ರಗಾಡ್ ಪ್ಲಾಟು.
ಒಂದು ಎಕರೆ ಭೂಮಿಯಲ್ಲಿ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಬಂಡವಾಳ ಹಾಕಿ ಬೆಳೆದಂತಹ ಬೆಳೆ ಇವತ್ತು ಸಂಪೂರ್ಣವಾಗಿ ಮಳೆಗೆ ಆಹುತಿಯಾಗಿರುವಂಥದ್ದು.
ಸರಿಸುಮಾರು ಮುಕ್ಕಾಲು ಎಕರೆ ಪ್ರದೇಶದಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಹಾಗಲಕಾಯಿ ಬೆಳೆ ಯಾವ ರೀತಿಯಾಗಿ ನೆಲ ಕಚ್ಚಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದಾಗಿದೆ.
ಈ ಭಾಗದಲ್ಲಿ ನೋಡ್ಬೋದು, ಏನು ಈ ರೀತಿ ತೋಟಗಳು ಇವತ್ತು ಸಂಪೂರ್ಣವಾಗಿ ಮಣ್ಣು ಪಾಲಾಗಿದೆ.
ರೈತನ ಸಂಕಷ್ಟ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ಸಹ ಈ ವಿಜುವಲ್ಸ್ ಮೂಲಕ ನಾವು ಗಮನಿಸಬಹುದಾಗಿದೆ.
ಏನು ಕಡ್ಡಿಗಳು ಸಹ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ.
ಯಾಕಂದ್ರೆ ಈಗ ಆಲ್ರೆಡಿ ಈ ಒಂದು ಬೆಳೆ ಮಾರ್ಕೆಟ್ಗೆ ಹೋಗ್ತಾ ಇತ್ತು.
ನೋಡೋದಾದ್ರೆ ಗಿಡ ಬಿದ್ದಿದ್ದಂತಹ ಸಂಪೂರ್ಣವಾಗಿ ಕಡ್ಡಿಗಳು ಸಹ ಮುಳುಗಿ ಬಿದ್ದಿರುವಂಥದ್ದು.
ಮಾರ್ಕೆಟ್ಗೆ ಹೋಗ್ತಾ ಇರ್ತಕ್ಕಂತಹ ಬೆಳೆಯೇ ಈ ರೀತಿಯಾಗಿ ನೆಲ ಕಚ್ಚಿದೆ ಅಂದ್ರೆ ರೈತನಿಗೆ ನಿಜಕ್ಕೂ ಕೂಡ ಹಗಲಿರುಳು ಶ್ರಮಿಸಿ ಈ ಒಂದು ಬೆಳೆ ಉಳಿಸ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿ ಬೇಸಿಗೆನಲ್ಲಿ ನೀರು ಸಿಂಪಡಿಸಿ ಉಳಿಸ್ಕೊಂಡಿದ್ನೋ ಅದು ಒಂದು ರೀತಿಯಾಗಿ ನೆಲಸಮ
ಸಂಪೂರ್ಣವಾಗಿ ಈ ರೀತಿಯ ತೋಟ ಹಾಳಾಗಿದೆ ಆಲಿಕಲ್ಲು ಮಳೆಗೆ. ನಿನ್ನೆ ರಾತ್ರಿ ಸುರಿದಂತಹ ಸುಮಾರು ಆಲಿಕಲ್ಲು ಮಳೆಗೆ ಏನು ಹೀರೆಕಾಯಿ ಆಗ್ಬೋದು, ಟೊಮಾಟೊ
ಹೋಗ್ಲಾ?
ಆಗಿರ್ತಕ್ಕಂಥದ್ದು.
ಆಗ್ಬೋದು, ಅದ್ರ ಜೊತೆಗೆ ಸೌತೆಕಾಯಿ ಸೇರಿದಂತೆ ಅನೇಕ ತರಕಾರಿ ಬೆಳೆಗಳು ಸಹ ಸಂಪೂರ್ಣವಾಗಿ ಹಾಳಾಗಿದೆ ಅಂತ ಹೇಳ್ಬೋದು.
ಸಹಜವಾಗಿ ರೈತನ ಆಕ್ರೋಶವೂ ಸಹ ಮುಗಿಲು ಮುಟ್ಟಿದೆ. ಈ ಒಂದು ಜಮೀನೇನ್ ನೋಡ್ತಾ ಇದ್ದೀರಾ, ಮುಕ್ಕಾಲು ಎಕರೆ ಪ್ರದೇಶದಲ್ಲಿ ಹಾಗಲಕಾಯಿ ಬೆಳೆ ಸಾಕಷ್ಟು ಒಂದು ರೀತಿಯಾಗಿ ಮಾರ್ಕೆಟ್ ಅಲ್ಲಿ ಕೂಡ ರೇಟ್ ಇದೆ.
ಏನು ಬಿಸಿಲಿನ ಬೇಗೆಗೆ ಸಾಕಷ್ಟು ತತ್ತರಿಸಿದಂಥ ಜನರು ನಿನ್ನೆ ಸುರಿದಂಥ ಮಳೆಗೆ ತಂಪಾಗಿದೆ ಅಂತ ಒಂದು ಕಡೆ ಕೂತಿದ್ದರೆ, ಮತ್ತೊಂದು ಕಡೆ ಸುರಿದಂತಹ ಆಲಿಕಲ್ಲು ಮಳೆಗೆ ನಿಂತ್ಕೊ ನಿಂತ್ಕೊ ಬಾ ಈ ಕಡೆ.
ನವೀನ್ ಅನ್ನೋರಿಗೆ ಈ ಒಂದು ಜಮೀನ್ ಸೇರುತ್ತೆ. ಈ ಒಂದು ಜಮೀನು ರಾತ್ರಿ ಏನು ಆಲಿಕಲ್ಲು ಸಮೇತ ಬೆಳೆದಂತಹ ಗಾಳಿ ಬಹಳಷ್ಟು ಗಾಳಿ ಇರ್ತಕ್ಕಂತಹ ಒಂದು ರೀತಿಯಾಗಿ ವಿಜುವಲ್ಸ್ ಅನ್ನು ಕೂಡ ನಾವು ಗಮನಿಸಬಹುದು, ಯಾವ ರೀತಿಯಾಗಿ ಕಾಯಿಗಳು ಡ್ಯಾಮೇಜ್ ಆಗಿದೆ ಅನ್ನುವಂಥದ್ದು.
ಈ ಹಣವನ್ನು ಪಡೆಯುತ್ತೆ ಎಂಬ ನಿಟ್ಟಿನಲ್ಲಿ ಸಾಲ ಸಾಲ ಮಾಡಿ ಬೆಳೆದಂತಹ ಬೆಳೆ ಇವತ್ತು ಏನು ಮಣ್ಣು ಪಾಲಾಗಿರುವಂಥದ್ದು.
ನಿಜಕ್ಕೂ ಕೂಡ ಕಾಯಿಗಳೆಲ್ಲವೂ ಸಹ ಆಲಿಕಲ್ಲು ಮಳೆಗೆ ಬಿದ್ದು ಎಲ್ಲವೂ ಕೂಡ ಡ್ಯಾಮೇಜ್ ಆಗಿದೆ.
ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಬಂಡವಾಳ ಹಾಕಿ ಬೆಳೆದಂತಹ ಬೆಳೆ ಇವತ್ತು ನಾಶ ಆಗಿದೆ.
ಇನ್ನು ಮಾರ್ಕೆಟ್ ಹೋದ್ರೂ ಸಹ ಅಲ್ಲಿ ಒಂದು ರೀತಿಯಾಗಿ ಬೆಲೆನೂ ಸಿಗೋದಿಲ್ಲ, ಕೇಳೋರು ಇಲ್ಲ ಅನ್ನುವಂತಹ ಗತಿ ಇವಾಗ ರೈತನಿಗೆ ಪರಿಸ್ಥಿತಿ ತಂದೊಡ್ಡಿದೆ.
ಏನು ಕೋಲುಗಳಿದ್ದ ಕೋಲುಗಳಿತ್ತು, ಏನು ಸಂಪೂರ್ಣವಾಗಿ ಬೆಳೆದಂತಹ ಅಂದರೆ ಬೆಳೆದಂತಹ ಬೆಳೆ ಇವತ್ತು ನೆಲ ಕಚ್ಚಿರುವಂಥದ್ದು.
ಆಗ ರೈತನನ್ನೇ ಮಾತಾಡ್ಸೋಣ ಯಾವ ರೀತಿಯಾಗಿದೆ ಅಂತ. ಸರ್, ಎಷ್ಟು ಲಾಸ್ ಆಗಿದೆ, ಏನ್ ಬೆಳೆ ನಿಮ್ಗೆ ಇತ್ತು, ಏನೇನ್ ಬೆಳೆ ಲಾಸ್ ಆಗಿದೆ?
ಆ ಭಾಗದಲ್ಲಿ ಮಾತ್ರ ಸ್ವಲ್ಪ ಉಳ್ಕೊಂಡಿರುವಂಥದ್ದು, ಇನ್ನು ಉಳಿದಂತೆ ಸಂಪೂರ್ಣವಾಗಿ ಮಣ್ಣಿನ ಪಾಲಾಗಿರುವಂಥದ್ದು. ಮತ್ತು ಇದು ಯಾವುದೇ ರೀತಿಯ ಉಪಯೋಗಕ್ಕೆ ಬರದೆ ಬರೋದಿಲ್ಲ ಅನ್ನೋದು ರೈತನ ಮಾತಾಗಿರುವಂಥದ್ದು. ಇನ್ನು ರೈತ ಸಹ ಏನು ಸರ್ಕಾರ ಕೂಡಲೇ ಮುಂದೆ ಬಂದು ಪರಿಹಾರ ಆಲಿಕಲ್ಲು.